ಸುಮಾರು ಮಳೆ ಹೊಡೆದು ನೀರೆಲ್ಲ ಹರಿದಾಡಿ ನಿಲ್ತೈತಿ ಒಂದು ತಾಸಾದ್ಮೇಲೆ. ಆಮೇಲೆ ಬಂದು ನೋಡ್ತಾರಂತೆ, ಬಾಡಿನೇ ಇಲ್ಲ ಅಲ್ಲಿ. ಯಾವುದನ್ನ ಉಣಿಸ್ತೀರಿ ಬಾಡಿನ, ಎಲ್ಲಿ ಅಂತ ಸಿಕ್ತಿ? ಶರಣರು ಹಿಂಗೆ ಕೈ ಸಿಗದಂಗೆ ಹೋದ್ರು ನೆನ್ಪಿಟ್ಕೋಬೇಕು. ಕೈಗೆ ಈ ರೀತಿ ಅವರ ದೇಹವನ್ನು ನೀವು ಹಿಡಿಯಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ರೋಗ ರುಜಿನಗಳು ಬರುವುದಿಲ್ಲ. ಕೆಂಡ ಇರುವೆಯ ಮುಟ್ಟಬಲ್ಲದೆ? ಇಂಥ ಸಾಮರ್ಥ್ಯ ಇತ್ತು ಶರಣರಿಗೆ. ಅದಕ್ಕಾಗಿ ನಮ್ಮ ವ್ಯವಸ್ಥೆಯನ್ನು ಮಾತಾಡೋರಿಗೆ ನಾವು ಸಮರ್ಥವಾಗಿ ಉತ್ತರ ಕೊಡುವಷ್ಟು ನಾವು ವಿಚಾರಗಳನ್ನು ತುಂಬಿಟ್ಟಿದ್ದಾರೆ ಇಲ್ಲಿ. ಅದಕ್ಕಾಗಿ ಎಮ್ಮವರಿಗೆ ಸಾವಿಲ್ಲ, ಎಮ್ಮವರ ಸಾವನರಿಯರು, ಸಾವೆಂಬುದು ಸಯವಲ್ಲ. ಕೂಡಲ ಸಂಗನ ಶರಣ ಸೊಡ್ಡಳ ಬಾಚರಸರು ಲಿಂಗದ ಒಡಲ ಬಗೆದು ಒಳಹೊಕ್ಕರೆ ಉಪಮಿಸಬಲ್ಲವರ ನಾರನೂ ಕಾಣೆ. ಅಪ್ಪ ಬಸವಣ್ಣವ್ರ ಮಾತು. ಲಿಂಗದ ಒಡಲಿನೊಳಗೋಗಿ ನಿಂತ್ಕೊಂಡಾರ. ಯಾರು ಮುಟ್ತಾರ ಬಂದಲ್ಲಿ? ಮ್ಯಾಲಿಟ್ಟು ಪೂಜೆ ಮಾಡಿದ್ರೆ ಮುಟ್ಟಕ್ ಬರ್ತೈತಿ, ಹೊರಗಿಟ್ಟು ಪೂಜೆ ಮಾಡಿದ್ರೆ ಮುಟ್ಟಕ್ ಬರುತ್ತೆ. ಲಿಂಗದ ಒಡಲೊಳಗೆ ನುಗ್ಗ್ಯಾರ ಇವರು. ಈ ಭೇದ ತಿಳ್ಕೋಬೇಕು. ಬೇರೆಯವರ ಆರಾಧನಾ ಮಾರ್ಗಕ್ಕೂ ಇದಕ್ಕೂ ಇರ್ತಕ್ಕಂಥ ಭೇದ ಇದು. ಅವ್ರು ಎದುರಿಟ್ಟು ಪೂಜಿಸಿದ್ರು, ಇವರು ಅದರ ಒಡಲೊಳಗೆ ಹೋದ್ರು. ಇಷ್ಟೇ ವ್ಯತ್ಯಾಸ. ಅವರಿಗೆ ಸಾವು ಇದೆ, ನಮ್ಮವರಿಗೆ ಸಾವು ಇಲ್ಲ. ಅದಕ್ಕಾಗಿ ಬಸವಣ್ಣ ಈ ಯುಗಮಾನದ ಮುಂದಿನ ಈ ಪ್ರಪಂಚದ ಜನಮಾನಸಕ್ಕೆ ಒಂದು ಆದರ್ಶ ತತ್ವವಾಗಿ ಅದು ಹೊರಗೆ ಬರ್ತತೆ. ಇನ್ನೊಂದು 10 ವರ್ಷ ಕಾಯ್ಬೇಕಷ್ಟೇ. ಬಸವಣ್ಣನಿಂದ ಬದುಕಿತ್ತೀ ಲೋಕವೆಲ್ಲ ಅಂತಕ್ಕಂಥ ಕಾಲ ಬರ್ತತಿ. ಪರದೇಶರೆಲ್ಲ ಅರ್ಥ ಮಾಡ್ಕೊಂತಾರೆ. ಅವಾಗ ನಾವು ಈಗ ಯಾರು ಲಿಂಗಾಯತರು, ತಾನೇ ಸುಮಾರಿ ಲಿಂಗಾಯತರು ಇದೀವಲ್ಲ, ಅವಾಗ ಇವ್ರು ಬಿಡ್ತಾರ, ಅವ್ರು ತಗೊಂಡು ಹೋಗ್ತಾರೆ. ಅವಾಗ ವ್ಯಥೆ ಪಡ್ಬೇಕಾಗ್ತತಿ. ತಿಳಿಸಿ ಹೇಳ್ರಿ ಯಾರಿಗಾದ್ರು, ನಿಮ್ಮ ಮಕ್ಕಳಿಗೆ ತಿಳಿಸ್ರಿ, ನಿಮ್ಮ ಸಂಬಂಧಿಕರಿಗೆ ತಿಳಿಸ್ರಿ. ಇಂಥ ಅದ್ಭುತ ತತ್ವ ವಾರಸುದಾರರು ನಾವು. ದಯವಿಟ್ಟು ಇದರಿಂದ ದೂರ ಹೋಗ್ಬೇಡ್ರಪ್ಪ, ಮಹಾನ್ ಸಿದ್ಧಾಂತದಿಂದ ದೂರ ಆತ್ರಿ ನೀವು ಅಂತ ಕೈ ಮುಗಿದು ಹೇಳ್ರಿ. ಬಹಳಷ್ಟು ದುರಂತ ಅಂದ್ರೆ ನಮಗೆ ಕೆಲವು ಪೀಠಗಳು ಅವ್ರ ತಲೆಗೆ ಏನೋ ವಿಷ ಬಿಚ್ಚಿಬಿಟ್ಟಾರ. ಇದನ್ನ.